Suryakanta versus Chandrakanta.
ಬಡ ಸೊಸೆಯ ಹುಟ್ಟಿದಬ್ಬ. ಒಂದೂರಲ್ಲಿ ಸುಮತಿ, ಸೀತಾ ಅಂತ ಇಬ್ರು ಅತ್ತೆ ಸೊಸೆ ಇದ್ರು. ಸುಮತಿದು ತುಂಬಾ ಬಡ ಕುಟುಂಬ. ಗಂಡ ಸುಂದರ್, ಮಗ ರಾಮು. ದಿನಾ ಕೂಲಿ ಕೆಲ್ಸ ಮಾಡ್ತಾ ಬಂದು ಬರೋ ದುಡ್ಡಲ್ಲಿ ಮನೆ ಓಡಿಸ್ತಿದ್ರು. ಸೀತಾ ತುಂಬಾ ಒಳ್ಳೆಯವಳು. ಅತ್ತೆ ಮಾವ ಅಂದ್ರೆ ತುಂಬಾ ಗೌರವ. ಅತ್ತೆ ಹೇಳಿದ ಮಾತು ಯಾವಾಗ್ಲೂ ಇಲ್ಲ ಅಂತ ಹೇಳಿಲ್ಲ. ಅದರಿಂದ ಸುಮತಿಗೆ ಸೊಸೆ ಅಂದ್ರೆ ತುಂಬಾ ಇಷ್ಟ. ಒಂದಿನ ಸೀತಾ ಆಚೆ ಹೋಗಿ ಮನೆಗ್ ಬಂದು ಅತ್ತೆಗೋಸ್ಕರ ನೋಡ್ತಾ ಇರ್ತಾಳೆ. ಎಲ್ಲೂ ಕಾಣಿಸ್ದೇ ಇರೋದ್ರಿಂದ ಅತ್ತೆ ಎಲ್ಲೋದ್ರು ಎಲ್ಲೋದ್ರು ನನ್ಗೆ ಹೇಳ್ಬಿಟ್ಟು ಹೋಗ್ತಾಳಲ್ವಾ, ನಾನು ಆಚೆ ಹೋಗಿದ್ದೀನಿ ಅಂತ ಹೇಳ್ದೆ ಹೋದ್ಲಾ ಏನು ಹಂಗಂತ ಅನ್ಕೋತಾ ಅತ್ತೆ ಬಗ್ಗೆ ಯೋಚನೆ ಮಾಡ್ತಿದ್ಲು. ಹಂಗ್ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಮನೆ ಹಿಂದ್ಗಡೆ ಬಂದ್ಲು. ಹಿಂದ್ಗಡೆ ಬಂದ್ ನೋಡಿದ್ರೆ ಪಕ್ಕದಲ್ಲಿರೋ ದೇವಿ ಅಂತ ಒಬ್ಳು ನಿಂತ್ಕೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಡೆ ನೋಡ್ತಿದ್ರು. ಅದನ್ನ ಗಮನಿಸಿದ ಸೀತಾ ದೇವಿ ಹತ್ರ ಬಂದು, ಏನಾಯ್ತ್ರಿ, ಯಾಕಂಗ್ ನೋಡ್ತಿದ್ದೀರಾ ಹಂಗಂತಂದ್ಲು. ಸೀತಾ ಮಾತ್ ಕೇಳಿದ ತಕ್ಷಣ ದೇವಿ ಸೀತಾ ಕಡೆ ತಿರುಗಿ, ಏನೂ ಇಲ್ಲ ಅಮ್ಮ, ಅಲ್ಲಿ ಯಾರೋ ಪಟಾಕಿ ಹೊಡಿತಿದ್ರೆ ನಾನ್ ನೋಡ್ತಾ ಇದ್ದೆ. ದೊಡ್ಡ ದೊಡ್ಡ ಸ್ಪೀಕರ್ಸ್ ಇಟ್ಟು ಏನೋ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅಲ್ಲಿ ಏನ್ ನಡೀತಿದೆ? ಏನ್ ನಡೀತಿರತ್ತರಿ, ಬೇರೆ ಏನಿರತ್ರಿ? ದುಡ್ಡಿರೋರ್ ಮನೆಯಲ್ಲಿ ಹುಡುಗನ್ಗೋ ಹುಡುಗಿಗೋ ಬರ್ಡೇ ಆಗಿರ್ಬೇಕು, ಅದಕ್ ಮಾಡ್ತಿರೋ ಸೆಲೆಬ್ರೇಷನ್. ಹುಟ್ಟಿದ ಹಬ್ಬಗೂ ಈ ತರ ಮಾಡ್ತಾರಾ? ಅದೇನೋ ದೊಡ್ಡ ಮದ್ವೆ ಮಾಡ್ತಿರೋ ಹಂಗಿದೆ. ಅಷ್ಟೇ ರೀ, ದಿನ ಬದ್ಲಾಗ್ತಿದೆ ಅಲ್ವಾ? ಈಗ ಹುಟ್ಟಿದ್ರು ಹಬ್ಬನೇ, ಸತ್ರು ಹಬ್ಬನೇ. ಎಷ್ಟು ದುಡ್ಡಾದ್ರೂ ಖರ್ಚು ಮಾಡಿ ಸಂತೋಷ ಪಡ್ತಿರ್ತಾರೆ. ಏನೋ ದುಡ್ಡು ಜೊತೆಗೆ ಈ ತರ ವ್ಯಾಧಿ ಎಲ್ಲ ಬರ್ತಿದೆ ಜನರಿಗೆ ಹಂಗಂತ ಅಂತಿದ್ರೆ ಸೀತಾ ನಗ್ತಾ, <laughs> ವ್ಯಾಧಿ ಅಲ್ಲ ರೀ, ಅದು ದುಡ್ಡಿರೋರ್ ಮಾಡ್ಕೊಳ್ಳೋ ಬರ್ಡೇ ಫಂಕ್ಷನ್. ನಾನು ಚಿಕ್ಕವಳಿದ್ದಾಗ ಬರ್ಡೇ ಫಂಕ್ಷನ್ ಮಾಡ್ಕೋತಿದ್ದೆ. ನಮ್ಮಪ್ಪ ಇರೋದ್ರಲ್ಲೇ ನನ್ಗೆ ಬಟ್ಟೆ ತಗೊಂಡ್ ಬಂದು ನನ್ನ ದೇವಸ್ಥಾನ ಕರ್ಕೊಂಡ್ ಹೋಗ್ತಿದ್ರು. ಅಮ್ಮ ಪಾಯಸ ಮಾಡಿ ಕೊಡ್ತಿದ್ರು. ಬಡವರ ಹುಟ್ಟಿದಬ್ಬ ಅಲ್ಲ ರೀ, ಏನೋ ಸ್ವಲ್ಪ ಸಿಂಪಲ್ ಆಗಿರ್ತಿತ್ತು. ಹೌದಾ, ನೀನ್ ಹುಟ್ಟಿದ ದಿನ ಯಾವಾಗಮ್ಮ? ಬರೋ ತಿಂಗಳು ಹತ್ತನೇ ತಾರೀಕು. ಹಂಗಂತಂತಿದ್ದಾಗ ದೇವಿ ಆಶ್ಚರ್ಯದಿಂದ, ಏನು ಬರೋ ತಿಂಗಳು ಹತ್ತನೇ ತಾರೀಕು ನೀನ್ ಹುಟ್ಟಿದಬ್ಬನ? ಅಯ್ಯೋ, ಹೇಳೇ ಇಲ್ಲ ಅಲ್ವಮ್ಮ ನೀನು? ಯಾಕ್ರಿ ಇನ್ನೂ ಅದನ್ ಹೇಳಿ ಮನೇಲಿರೋರ್ಗೆ ಕಷ್ಟ ಕೊಡಕ್ ನನ್ಗಿಷ್ಟ ಇಲ್ಲ. ಇಲ್ಲಿ ನಾವು ಮೂರ್ ಹೊತ್ತು ತಿನ್ನೋದೇ ದೊಡ್ಡ ವಿಷಯ ಆಗಿದೆ. ಇನ್ನು ಅದು ಇನ್ನು ಹುಟ್ಟಿದಬ್ಬ ಅದು ಇದು ಅಂತ ಅವ್ರಿಗೆ ಕಷ್ಟ ಕೊಡಕ್ ಇಷ್ಟ ಇಲ್ಲ. ಅತ್ತೆ ಮಾವ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ, ಅದ್ರಿಂದ ದಿನ ನನ್ಗೆ ಹುಟ್ಟಿದಬ್ಬನೇ, ಅದ್ ಸಾಕ್ರಿ, ನನ್ಗೆ ಏನು ಬೇಡ ಹಂಗಂತ ಅನ್ಕೋತಾ ಅಲ್ಲಿಂದ ಮನೆ ಒಳಗಡೆ ಹೋಗ್ತಾಳೆ. ಅವಳು ಹೋಗಿದ ತಕ್ಷಣ ದೇವಿ, ತವರ್ ಮನೇಲಿ ಮಾಡ್ಕೊಂಡಿದ್ದು ಹುಟ್ಟಿದ್ದಬ್ಬನ ಅತ್ತೆ ಮನೆಗ್ ಬಂದ್ಮೇಲೆ ಮಾಡ್ದೆ ಬಿಟ್ಬಿಡ್ತೀಯಾ? ಹಾ, ಏನ್ ಹುಡ್ಗಿನೇ ನೀನು, ವರ್ಷ ಪೂರ್ತಿ ಏನು ಹುಟ್ಟಿದಬ್ಬ ಮಾಡಲ್ಲ ಅಲ್ವಾ, ಒಂದಿನ ಮಾಡ್ಕೊಂಡ್ರೆ ಏನಾಗ್ಬಿಡುತ್ತೆ ಹಂಗಂತ ಅನ್ಕೊಂಡು ಅವಳು ಅಲ್ಲಿಂದ ಹೋಗ್ಬಿಡ್ತಾಳೆ. ಸೀತಾ ಒಳಗಡೆ ಬಂದಿದ ತಕ್ಷಣ ಹಾಲಲ್ಲಿ ಕೂತಿರೋ ಅತ್ತೆ ಕಾಣಿಸಿದ್ರು. ತಕ್ಷಣ ಸೀತಾ, ಅತ್ತೆ ಎಲ್ಲೋಗಿದ್ರಿ? ಇಲ್ಲೇ ಇದೀನಲ್ಲಮ್ಮ.
ಆಯ್ತತ್ತಿಯಮ್ಮ, ನಾನು ಹೋಗಿ ಬಟ್ಟೆ ಒಗಿತೀನಿ, ನೀವು ತಿನ್ಬಿಟ್ ಬನ್ನಿ ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಮಾರನೇ ದಿನ ಬೆಳಗ್ಗೆ ಸುಮತಿ ಅವ್ರ ಮಗನ ಹತ್ರ ಬಂದು, ಲೋ, ನನ್ಗೆ ಒಂದ್ ಹತ್ತು ರೂಪಾಯಿ ಬೇಕು ಹಂಗಂತ ಕೇಳಿದ್ಲು. ರಾಮು ಶಾಕ್ ಆಗಿ, ಏನಮ್ಮ ಏನ್ ಬೇಕು ಹೇಳು, ನಾನ್ ತಗೊಂಬರ್ತೀನಿ. ಇಲ್ವೋ, ನನ್ಗೆ ಹತ್ತು ರೂಪಾಯಿ ಬೇಕು, ಇವತ್ ಮಾತ್ರ ಅಲ್ಲ, ನನ್ಗೆ ದಿನ ಬೇಕು. ಏನು ದಿನ ಹತ್ತು ರೂಪಾಯ? ಆಯ್ತು, ಕೆಲ್ಸ ಮಾಡಿದ್ರೆ ಬರೋ ದುಡ್ಡೆಲ್ಲ ನಿನ್ಗೆ ಕೊಡ್ತಿದ್ದೀನಲ್ಲಮ್ಮ, ನೀನ್ ಬೇಕಾಗಿದ್ದಷ್ಟು ತಗೋ ಹಂಗಂತೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಸುಮತಿ ರಾಮು ದಿನ ತಂದ್ಕೊಟ್ಟಿದ್ದ ದುಡ್ಡಲ್ಲಿ ಹತ್ತು ರೂಪಾಯಿ ಎತ್ಕೊಂಡು ಇಟ್ಕೋತಾ ಇದ್ಲು. ಸೀತಾಗೆ ಮತ್ತು ರಾಮುಗೆ ಅತ್ತೆ ಆ ದುಡ್ಡಲ್ಲಿ ಏನ್ ಮಾಡ್ತಾಳೆ ಅಂತ ಅರ್ಥನೇ ಆಗಿಲ್ಲ. ಒಂದಿನ ಸುಮತಿ ಗಂಡ ಸುಂದರಂ ಸುಮತಿ ಹತ್ರ ಬಂದು ಅವಳು ದಿನ ಹತ್ತು ರೂಪಾಯಿ ಏನಕ್ ತಗೋತಾಳೆ ಅಂತ ತಿಳ್ಕೊಬೇಕನ್ಕೊಂಡಿದ್ದ. ಸೀರೆ ಏನಾದ್ರೂ ತಗೊಂಡ್ಯಾ? ಸೀರೆನಾ ನಾನ್ ಯಾಕ್ ತಗೋತೀನ್ರಿ? ಹಾಗಾದ್ರೆ ದಿನ ಹತ್ತು ರೂಪಾಯಿ ಏನಕ್ ತಗೋತಿದ್ಯಾ? ನಾವು ದಿನ ಹೋಗಿ ಕೂಲಿ ಕೆಲ್ಸ ಮಾಡಿದ್ರೇನೆ ಊಟ ಮಾಡಕ್ಕಾಗೋದು, ಅದ್ರಲ್ಲಿ ನೀನು ದಿನ ಹತ್ತು ರೂಪಾಯಿ ಏನಕ್ ತಗೋತಿದ್ಯಾ? ಲಕ್ಷಗಟ್ಲೆ ಏನಾದ್ರೂ ಸಂಪಾದನೆ ಮಾಡ್ತೀವಾ? ಹೇಳ್ತೀನಿ, ನಾಲ್ಕ್ ದಿನ ಸ್ವಲ್ಪ ಸುಮ್ನೆ ಇರಿ. ಒಂದ್ ತಿಂಗ್ಳಿಂದ ನೋಡ್ತಾನೆ ಇದೀನಿ, ಇವಾಗ್ಲೇ ಹೇಳು ಏನಕ್ಕಂತ. ಎಲ್ಲಾದ್ರೂ ಸಾಲ ತಗೊಂಡಿದ್ಯಾ ಇಲ್ಲ ಯಾರಿಗಾದ್ರೂ ಸಾಲ ಕೊಡ್ತೀಯಾ? ಹಾ, ಹತ್ತು ರೂಪಾಯಿನ ಹತ್ತು ರೂಪಾಯಿ ಬಡ್ಡಿಗ್ ಕೊಟ್ಟಿದ್ದೀನಿ, ನಿಮ್ಗೂ ಏನಾದ್ರೂ ಬೇಕಾ? ಕೊಟ್ಟಿರೋದು ಹತ್ತು ರೂಪಾಯಿ, ಕೇಳೋದು ಹತ್ತು ಸಾವಿರ ಪ್ರಶ್ನೆಗಳು. ಅಷ್ಟು ಕೋಪ ಏನಕ್ಕೆ? ನನಗೂ ಹೇಳ್ದೆ ಏನ್ ಮಾಡ್ತಿದ್ಯಾ ನೀನು? ಹಂಗಂತ ಎಷ್ಟ್ ಕೇಳಿದ್ರು ಸುಮತಿ ಹೇಳಿಲ್ಲ. ಸುಂದರಂ ಸಹ ಏನೂ ಕೇಳಿಲ್ಲ. ಹೀಗೆ ದಿನ ಕಳೀತಿತ್ತು. ಒಂದಿನ ಸಾಯಂಕಾಲ ಎಲ್ಲಾರು ಮನೇಲಿದ್ದಾಗ ಸುಮತಿ ಆಚೆಯಿಂದ ಬರ್ತಾ ಎಲ್ಲಾರ್ನೂ ಕರೀತಾಳೆ. ಎಲ್ಲಾರು ಬಂದ್ರು. ಬಂದು, ಏನಮ್ಮ ಏನಾಯ್ತು? ಹತ್ತು ರೂಪಾಯಿ ಏನಕ್ ತಗೊಂತಿದ್ಯಾ, ಸೀರೆ ತಗೊಂಡ್ಯಾ, ಸಾಲ ಕೊಡ್ತಿದ್ಯಾ ಅಂತ ಕೇಳಿದ್ರಲ್ವಾ, ಏನಕ್ಕಂತ ಹೀಗೆ ಹೇಳ್ತೀನಿ. ನಾನ್ ಯಾವಾಗಮ್ಮ ನಿನ್ನನ್ ಕೇಳ್ದೆ? ನೀನಲ್ವೋ, ನಿಮ್ಮಪ್ಪ ಕೇಳಿದ್ರು ಹೇಳ್ತಿದ್ದೀನಿ. ಹಾ ಕೇಳ್ದೆ, ಆದ್ರೆ ನೀನ್ ಹೇಳಿಲ್ಲ ಅಲ್ವಾ? ಈಗ ಹೇಳೋದಲ್ಲ, ತೋರಿಸ್ತೀನಿ ಹಂಗಂತ ಹೇಳ್ತಾ ಹೋಗಿ ಕೈಯಲ್ಲಿರೋ ಕವರ್ ತಗೊಂಡ್ ಹೋಗಿ ಟೇಬಲ್ ಮೇಲೆ ಇಡ್ತಾಳೆ. ಅದನ್ ನೋಡಿದ ತಕ್ಷಣ ಅಲ್ಲಿರೋರೆಲ್ಲರೂ ಶಾಕ್ ಆಗ್ತಾರೆ. ನನಗೆ ನಿನ್ ಮೇಲೆ ಡೌಟೆ, ಹತ್ತತ್ತು ರೂಪಾಯಿ ಕೂಡಾಕಿ ಸೀರೆ ತಗೋತೀಯೇನೋ ಅಂತ. ನಿಮ್ಗೆ ಶುಗರ್ ಜಾಸ್ತಿ ಆದಂಗಿದೆ, ಮಾತ್ರೆ ಹಾಕೊಳ್ಳೋದ್ ಮರ್ತೋದ್ರಾ ಹಂಗಂತಂದ್ಲು. ಸುಂದರಂ ಶಾಕ್ ಆದ. ಸೀತಾ ಮತ್ತೆ ರಾಮು ಇಬ್ರು ನಕ್ಕೋತಾರೆ. ಆಯ್ತು, ಆ ಕವರಲ್ಲಿ ಏನಿದೆ ಅಂತ ತೋರ್ಸು ಹಂಗಂತಂದ. ಸುಮತಿ ಆ ಕವರಿಂದ ಒಂದ್ ಕೇಕ್ನ ಆಚೆ ತೆಗೆದಿಡ್ತಾಳೆ. ಅದನ್ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಕೇಕಾ? ಕೇಕ್ ಏನಕ್ಕಮ್ಮ? ಇದ್ರಗೋಸ್ಕರ ನಾ ದಿನ ಹತ್ತು ರೂಪಾಯಿ ತಗೊಂಡಿದ್ದು? ಈ ವಯಸ್ಸಲ್ಲಿ ನಿನ್ ಕೇಕ್ ತಿನ್ಬೇಕನ್ಸಿತ್ತಾ? ಸ್ವಲ್ಪ ನಿಲ್ಲಿಸ್ತೀರಾ? ಇದ್ ನಾನ್ ತಗೊಂಡಿದ್ದು ನನ್ಗೋಸ್ಕರ ಅಲ್ಲ, ಇವತ್ತು ನಿನ್ ಹೆಂಡ್ತಿ ಹುಟ್ಟಿದ್ದಬ್ಬ ಕಣೋ, ಗೊತ್ತಾ?
ರಾಮು ಶಾಕ್ ಆದ. ಸೀತಾ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಸೀತಾ, ಇವತ್ ನೀನ್ ಹುಟ್ಟಿದಬ್ಬನಾ? ಯಾವಾಗ್ಲೂ ಹೇಳಿಲ್ಲ. ನಾವೇ ಕಷ್ಟದಲ್ಲಿದ್ದೀವಿ, ಹುಟ್ಟಿದಬ್ಬ ಅಂತ ಏನಂತ ಹೇಳಿರಿ? ಅದಕ್ಕೆ ಹೇಳಿಲ್ಲ. ಹಂಗಂತ ಹೇಳ್ತಿದ್ದಾಗ ಸುಮತಿ, ಹುಚ್ಚುಡುಗಿ, ಕಷ್ಟ ಇದೆ ಅಂತ ಇಷ್ಟಪಡೋದ್ ಬಿಟ್ಕೊಡಕ್ಕಾಗುತ್ತಾ? ಹುಟ್ಟಿದ ಮನೇಲಿ ಮಾಡ್ಕೊಂಡಿದ್ದಷ್ಟು ಗ್ರ್ಯಾಂಡ್ ಆಗಿಲ್ದೇ ಇದ್ರು ಕನಿಷ್ಠ ಹುಟ್ಟಿದಬ್ಬ ಶುಭಾಶಯಗಳಾದ್ರೂ ಹೇಳ್ತಿದ್ವಲ್ವಾ? ಕಷ್ಟ ಅನ್ನೋದು ಯಾವಾಗ್ಲೂ ಇರೋದೇ ಅಲ್ವಮ್ಮ, ಅದೆಲ್ಲ ಮನ್ಸಲ್ಲಿಟ್ಕೊಂಡು ನೀನ್ ಹೇಳ್ದೆ ಕೂತಿದ್ಯಾ ಅಂದ್ರೆ ನೀವೇನ್ ಅನ್ಕೋತೀರಾ ಅಂತ ಹೇಳಿಲ್ಲ ಮಾವ. ನೀನು ನಮ್ಮನೆ ಮಹಾಲಕ್ಷ್ಮಿ ಅಮ್ಮ, ನಿನ್ನನ್ ನಾನೇನಂತೀನಿ? ಆಯ್ತು ಬಾ, ಈ ಕೇಕ್ ಕಟ್ ಮಾಡಿ ಇಬ್ರು ಸೇರಿ ದೇವಸ್ಥಾನಕ್ ಹೋಗ್ಬನ್ನಿ ಹಂಗಂತ ಹೇಳಿದ್ಲು. ಸೀತಾ ಅತ್ತೆ ಹತ್ರ ಬಂದು ಗಟ್ಟಿಯಾಗಿ ಹಿಡ್ಕೊಂಡು ಅಳ್ತಾ, ತುಂಬಾ ಸಂತೋಷವಾಗಿದೆ ಅತ್ತೆ, ನೀವ್ ನನ್ಗೋಸ್ಕರ ಹತ್ತತ್ತು ರೂಪಾಯಿ ಕೂಡಾಕಿ ಕೇಕ್ ತಂದಿದ್ದೀರಾ, ನನಗದು ಸಾಕತ್ತೆ ಹಂಗಂತ ಅನ್ಕೋತಾ ಆನಂದದಿಂದ ಕೇಕ್ ಕಟ್ ಮಾಡಿದ್ಲು. ಆ ಕೇಕ್ನ ಅತ್ತೆಗೆ, ಮಾವಗೆ, ಗಂಡಗೆ ಕೊಡ್ತಾಳೆ. ಹಂಗೆ ಸುಮತಿ ಸೊಸೆಗೆ ಬರ್ಡೇ ಸೆಲೆಬ್ರೇಷನ್ ಮಾಡಿ ಜೀವಿತ ಪೂರ್ತ ಜ್ಞಾಪಕ ಇರೋ ತರ ಮಾಡಿದ್ಲು.